ಒಂದು ಮುಖ್ಯವಾದ ವಿಷಯನ ತಮ್ಮ ಹತ್ರ ಹೇಳಬೇಕು ಅನ್ನೋ ಕಾರಣಕ್ಕೆ ಈ ಪಂಚಾಯಿತಿ ಕರೆದಿರೋದು. ಇದು ನಮ್ಮನೆಗೆ ಸಂಬಂಧಪಟ್ಟ ವಿಷಯ ಆದರೂ ಕೂಡ ಊರ್ನವ್ರಿಗೆಲ್ಲ ಹೇಳಬೇಕಾದ್ದು ನನ್ನ ಕರ್ತವ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಮಗಳು ಅಂಬಾಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ತುಂಬಾ ಒಳ್ಳೆ ವಿಷಯ ಹೇಳಿದ್ರಿ ದೇವಣ್ಣ. ನಮ್ಮನೇಲೆ ಮದ್ವೆ ನಿಶ್ಚಯ ಆಗೋಯ್ತು ಅನ್ನೋಷ್ಟು ಖುಷಿ ಆಯ್ತು. ಅಂಬಾ ನಮ್ಮನೆ ಮಗಳಿದ್ದಂಗೆ ನೋಡಿ. ಕಮಲಕ್ಕ, ಮದ್ವೆನ ಧಾಮ್ ಧೂಮ್ ಅಂತ ಮಾಡೋಣ, ನಾವೆಲ್ರೂ ಇದೀವಿ. ಹೆಂಗಪ್ಪ ಮದ್ವೆ ಕೆಲ್ಸ ಮಾಡೋದು ಅಂತ ತಲೆನೇ ಕೆಡ್ಸ್ಕೊಂಬೇಡಿ, ನಾವೆಲ್ಲ ಸೇರಿ ಮದ್ವೆ ಮಾಡೋಣ.
ಸರಿ, ಹುಡುಗ ಯಾರು ಅಂತ ಹೇಳಲೇ ಇಲ್ವಲ್ಲ ದೇವಪ್ಪ?
ಹುಡುಗ ನಮಗೆಲ್ಲ ಗೊತ್ತಿರೋನೆ.
ಅಣ್ಣ, ಏನಣ್ಣ ದೇವಣ್ಣ ಅವನ ಕಡೆಗೆ ನೋಡ್ತಾ ಇದಾರೆ? ಅವನ ಜೊತೆಗೆ ಮದುವೆ ಮಾಡ್ತಾರಾ ಹೇಗೆ?
ಹಾಗೇನಾದ್ರೂ ಆದ್ರೆ ಎಲ್ರನ್ನೂ ಎತ್ತು ಬಿಡ್ತೀನಿ. ನನ್ನ ಪ್ರೀತಿ ಗಡ್ಡ ಬಂದ್ರೆ ನಾನು ಯಾರನ್ನು ಉಳಿಸೋದಿಲ್ಲ.
ಹುಡುಗ ಬೇರೆ ಯಾರೂ ಅಲ್ಲ, ನಮ್ಮ ನಂಜುಂಡ.
ದೇಮವ್ವ, ಏನ್ ಹೇಳ್ತಾ ಇದ್ದೀರಾ ನೀವು? ನಿಜನಾ?
ಹೌದು ನಂಜುಂಡ, ಸತ್ಯನೇ ಹೇಳ್ತಾ ಇದ್ದೀನಿ. ನಮ್ಮ ಅಂಬಾಗೆ ನೀನೇ ಸರಿಯಾದ ಜೋಡಿ.
ಆಗ್ಲಿ ದೇವಪ್ಪ, ನಮ್ಮೂರ್ ಹೆಣ್ಣು ನಮ್ಮೂರಲ್ಲೇ ಇರ್ತಾಳೆ ಅನ್ನೋ. ಸರಿ, ಮದುವೆ ದಿನ ನಿಶ್ಚಯ ಆದ್ಮೇಲೆ ಒಂದೊಂದೇ ಮದುವೆ ಕಾರ್ಯನ ಶುರು ಮಾಡೋಣ. ನಾವೆಲ್ಲ ಇದೀವಲ್ಲ, ಒಳ್ಳೆ ರೀತಿಯಲ್ಲಿ ಅಂಬ ಮದುವೆ ಮಾಡೋಣ. ಏನಂಬ, ಮದುವೆ ಅಂದ ಕೂಡಲೇ ನಾಚಿಕೆನ? ಮಾತಾಡ್ತಿಲ್ವಲ್ಲ?